ಮತ್ತೆ ಯಾಕೆ ನೀವು ಚರಂಡಿ ಮಾಡಿದ್ದು? ಇಷ್ಟು ಖರ್ಚು ಮಾಡಿದ್ರಲ್ಲ. ಅದು ಮಾಡಲಿ ಅದು.
ತಡೀರಿ, ಒಂದು ಒಂದು ನಿಮಿಷ. 3 ತಿಂಗಳಿಗೆ ಒಂದ್ಸರಿ ಮಾಡ್ತಾ ಇದೀವಿ.
ಒಂದು ನಿಮಿಷ.
ಪ್ರತಿಯೊಂದು ಕಡೆ.
ಓಕೆ, ಈಗ ಇದಕ್ಕೆ ಹೋಗ್ಲಿಕ್ಕೆ ದಾರಿ ಎಲ್ಲಿ ಉಂಟು? ಇದು ಈ ನೀರು ಹೋಗ್ಲಿಕ್ಕೆ.
ಇದು ಅಲ್ಲಿ ಹೋಗಿ ಹೊಸದಾಗಿ ಅಮೌಂಟ್ ಕೂಡ ಇಟ್ಟಿದ್ದಾರೆ. ಇದು
ಹೌದು, 3,10,000 ರೂಪಾಯಿ ಒಂದು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಒಂದು ನಿಮಿಷ. ಆ ದಾರಿ ತೋರಿಸು ನಮಗೆ.
ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಮಾಗುಂಡಿ ಗ್ರಾಮದಲ್ಲಿ ಶಾಂತಿನಗರ ಚರಂಡಿ ಹಾಗೂ ರಸ್ತೆಯ ದುರ್ಸ್ಥಿತಿಯ ಬಗ್ಗೆ National media ಮಾಗುಂಡಿ ವರದಿ ಮಾಡಿದ್ದು, ತಕ್ಷಣ ಸ್ಪಂದನೆ ನೀಡಿದ ಮಾಗುಂಡಿ ಪಂಚಾಯಿತಿ ಆಡಳಿತಾಧಿಕಾರಿಗಳು ಹಾಗೂ ಶಾಂತಿನಗರ ವಾರ್ಡ್ನ ಸದಸ್ಯರಾದ ಸುಬ್ಬೇಗೌಡ ಭೇಟಿ ನೀಡಿದರು. ತಕ್ಷಣ ಸರಿಪಡಿಸಿಕೊಡಬೇಕೆಂದು ಪಿಡಿಒರವರಿಗೆ ಮನವಿಯನ್ನು ಸಲ್ಲಿಸಿದರು. ನಾಳೆಯ ಒಳಗಾಗಿ ಸರಿಪಡಿಸಿಕೊಡುತ್ತೇವೆ ಎಂದು ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದರು. ಅದೇ ರೀತಿ ಶಾಂತಿನಗರ ಫ್ರಾಂಕ್ಲಿನ್ ಈ ಹಿಂದೆ ಯಾವುದೇ ರೀತಿಯ ಅರ್ಜಿಯಾಗಲಿ ಗ್ರಾಮ ಪಂಚಾಯಿತಿಗೂ ಅಧ್ಯಕ್ಷರ ಗಮನಕ್ಕೂ ನೀಡಿರುವುದಿಲ್ಲ. ಪ್ರತಿ 3 ತಿಂಗಳಿಗೊಮ್ಮೆ ಚರಂಡಿ ಸ್ವಚ್ಛಗೊಳಿಸುವುದು ನಾವು ಮಾಡುತ್ತಿದ್ದೇವೆ. ಶಾಂತಿನಗರದಲ್ಲಿ ಗ್ರಾಮಸ್ಥರ ಓರ್ವರ ಕಟ್ಟಡ ಕಾಮಗಾರಿಯಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಚರಂಡಿಗೆ ಕಲ್ಲು ಹಾಕಿದ್ದಾರೆ. ಹಾಗಾಗಿ ಈ ಸಮಸ್ಯೆ ಉಂಟಾಗಿದೆ ಎಂದು ಗ್ರಾಮ ಪಂಚಾಯಿತಿ ಪಿಡಿಒ ಸ್ಪಷ್ಟನೆ ನೀಡಿದರು.
ಚರಂಡಿ ಕಲ್ಲು ಅಡ್ಡ ಇಟ್ಟಿರೋದ್ರಿಂದ
ಕಲ್ಲು ಗಿಲ್ಲಲ್ಲ, ಕಲ್ಲು ಗಿಲ್ಲಲ್ಲ.
ಇಲ್ಲ, ಬೇಡ, ಏನಿಲ್ಲ. ಮಳೆ ಎಲ್ಲ ತೆಗೆದು ಒಂಚೂರು ಕ್ಲೀನ್ ಮಾಡಿ ತೆಗೆದ್ರೆ ಮುಗ್ದೋಯ್ತು.
ನೀರು ಹೋಗ್ಬಿಡು. ನಾವೆಲ್ಲ ಇದೀವಿ, ಹೇಳ್ತಿರೋದಲ್ಲ. ನೋಡಿ, ನಾ ಬಂದಿದ್ದೀನಿ, ಸ್ಪಾಟಲ್ಲೇ ಇದ್ದೀನಿ. ನಿಮ್ಮ ಕಲ್ಲುಗಳೆಲ್ಲ ಬಿದ್ದಿದ್ದಾವೆ, ಮಣ್ಣಿದೆ, ಪ್ರತಿ ಒಂದಿದೆ ಇಲ್ಲಿ. ಅದೊಂಚೂರು ಕ್ಲೀನ್ ಮಾಡಿ ಅಂತ ಹೇಳ್ತಿರೋದು, ಬೇರೆ ಉದ್ದೇಶ ನಾನು ಹೇಳ್ತಿರೋದಲ್ಲ ನಿಮ್ಗೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.